Hi friends, welcome to my YouTube channel. So friends, ಇವತ್ತಿನ ನನ್ನ ವಿಡಿಯೋ ಏನಿರ್ಬೋದು ಅಂತ ಆಲ್ರೆಡಿ ಗೊತ್ತಾಗಿರುತ್ತೆ ನಿಮಗೆ ತಮ್ಮಲೇ ನೋಡಿದಾಗ್ಲೇ. ಸೊ ಇವತ್ತು ನಮ್ಮತ್ತೆ ಹಬ್ಬಕ್ಕೆ kajjaya recipeನ ಮಾಡ್ತಾ ಇದ್ದಾರೆ. kajjaya ಸಖತ್ತಾಗಿ ಯಮ್ಮಿಯಾಗಿ ಸಾಫ್ಟಾಗಿ ಬಂದಿದೆ. ಸೊ ಈ ಒಂದು ರೆಸಿಪಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಿದ್ದೀನಿ. ಸೊ ಸ್ಕಿಪ್ ಮಾಡದೆ ಈ ಒಂದು ವಿಡಿಯೋನ ವಾಚ್ ಮಾಡಿ. ಈಗ ನಾವು kajjaya ಮಾಡಬೇಕು ಅಂದರೆ ಎಲ್ಲ ಸ್ವೀಟ್ಸ್ ಥರ ತಕ್ಷಣ ಅಂದ್ಕೊಂಡಂಗೆ ತಕ್ಷಣ ಮಾಡೋದಕ್ಕೆ ಆಗೋದಿಲ್ಲ ಈ ಒಂದು kajjaya ಒಂದು ರೆಸಿಪಿನ. ಸೊ ಹಂಗಾಗಿ ನಾವು ಟೂ ಡೇಸ್ ಹಿಂದೆನೆ ಒಂದು ಕೆ ಜಿ ಅಕ್ಕಿನ ಎರಡು ದಿನ ಹಿಂದೆನೆ ನಾವು ನೆನೆಸಿಟ್ಟಿರೋಂಥ ಅಕ್ಕಿ ಇದು. ಸೊ ಇದು ನಾವು ಏನು ನೆನೆಸಿಡ್ತೀವಿ ಅವತ್ತು ಬೆಳಗ್ಗೆ ಮತ್ತು ನೈಟು ಡೈಲಿ ಟೂ ಡೇಸ್ ನೀವು ನೀರನ್ನ ಚೇಂಜ್ ಮಾಡ್ತಾ ಇರಬೇಕು, ಇಲ್ಲಾಂದರೆ ಅಕ್ಕಿ ಸ್ಮೆಲ್ ಬಂದ್ಬಿಡುತ್ತೆ. ಹಂಗಾಗಿ ಎರಡು ದಿನದಿಂದ ನಾವು ಅಕ್ಕಿನ ನೆನ್ ನೆನೆಸಿಟ್ಟಿರೋಂಥ ಅಕ್ಕಿ ಇದು. ಈಗ ಸ್ಟ್ರೈನರ್ಗೆ ಹಾಕಿ ನೀರೆಲ್ಲ ಇಳಿಯೋದಕ್ಕೆ ಇಟ್ಟಿದ್ದಾರೆ. ಸೊ ನೀರೆಲ್ಲ ಇಳಿದ್ಮೇಲೆ ನೀವು ಒಂದು ಕಾಟನ್ ಬಟ್ಟೆಯಲ್ಲಿ ಈ ರೀತಿ ಹರಡಬೇಕು. ಇದು ನೀರೆಲ್ಲ ಚೆನ್ನಾಗಿ ಬಟ್ಟೆಗೆ ಹೀರ್ಕೊಂಡು ಈ ರೀತಿ ಡ್ರೈ ಆಗುತ್ತೆ. ಜಾಸ್ತಿ ಡ್ರೈ ಆಗೋದಕ್ಕೆ ಬಿಡಬೇಡಿ. ಅದಾದಮೇಲೆ ನಾವು ಮಿಕ್ಸಿ ಮಾಡ್ಕೊಳ್ಬೇಕು. ಇದು ತುಂಬ ಚೆನ್ನಾಗಿ ಸ್ಮೂತಾಗಿ ಪೇಸ್ಟ್ ಮಾಡ್ಕೊಳ್ಬೇಕು ಅಂತ ನಮ್ಮ ಉದ್ದೇಶ ಇದ್ರೂ ಸೊ ಇದು ಫುಲ್ಲು ಸ್ಮೂತ್ ಆಗೋದಿಲ್ಲ. ಸೊ ಹಂಗಾಗಿ ಅದಕ್ಕೆ ನಾವೇನು ಮಾಡ್ತೀವಿ ಅನ್ನೋದನ್ನ ತೋರಿಸ್ತೀನಿ. ಸೊ ನೋಡ್ಬೋದು ನೀವು ಎಷ್ಟು ಸ್ಮೂತ್ ಆಗಿದೆ ಅಂತ. ಇದಕ್ಕೆ ನಾವು ಈ ರೀತಿ ಫಿಲ್ಟರ್ನ ತಗೊಳ್ಬೇಕು. ಇಷ್ಟು ಹೋಲಿರೋ ಅಂಥ ಫಿಲ್ಟರ್ ಇದ್ರೇ ನಿಮಗೆ ಪಕ್ಕ kajjaya ಬರೋದು. ಇದೊಂದು ಸೀಕ್ರೆಟ್ ಇಂಗ್ರೀಡಿಯೆಂಟಲ್ಲಿ ಇದು ಒಂದು ಸೀಕ್ರೆಟ್ ಟಿಪ್ಸು. ಸೊ ನಾವು ತುಂಬ ಸರಿ ಮಾಡಿ ತುಂಬ ಸರಿ ಅದು ಏನೇನೋ ಆಗೋಗ್ಬಿಟ್ಟಿದೆ. ಸೊ ಹಂಗಾಗಿ ಈ ರೀತಿ ಪಕ್ಕ ಬಂದಿದೆ. ಸೊ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಈ ರೀತಿ ಫಿಲ್ಟರ್ ಮಾಡ್ಕೊಳ್ಬೇಕು. ನಾವು ಎಷ್ಟೇ ಪೌಡ್ರು ಮಾಡ್ಕೊಂಡ್ರು ಇದು ಒಂದ್ಸರಿ ನಾವು ಫಿಲ್ಟರ್ ಮಾಡಿಕೊಂಡು ಆಮೇಲೆ ನಾವು ಪಕ್ಕ ಆ ಒಂದು ಪೌಡರ್ ಏನಿದೆ ತುಂಬ ಸ್ಮೂತಾಗಿ ಮಾಡ್ಕೊಳ್ಬೇಕು. ಸೊ ಇನ್ನೊಂದು ಸೀಕ್ರೆಟ್ ಟಿಪ್ಸ್ ಏನಪ್ಪ ಅಂತ ಅಂದರೆ, ಈ ರೀತಿ ಫಿಲ್ಟರ್ ಮಾಡಿಕೊಂಡು ಸೊ ನೀವು ಪದೇ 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 ಎಲ್ಲನೂ ಪ್ರತಿಯೊಂದು ಸರಿನೂ ನೀವು ಮಿಕ್ಸಿಲಿ ಅಕ್ಕಿ ಹಾಕೊಂಡಾಗೆಲ್ಲನೂ ನೀವು ಇದೇ ರೀತಿನೇ ಹಾಕ್ಕೊಂಡು ಇಟ್ಕೊಳ್ಬೇಕಾಗುತ್ತೆ. ಸೊ ಇದು ಯಾವ ರೀತಿ ಇರುತ್ತೆ ಅಂತಲೂ ಕೂಡ ತೋರಿಸ್ತೀನಿ. ಮತ್ತು ಇದು ಹಾರಕ್ಕೆ ಬಿಡಬಾರ್ದು. ಸೊ ನೀವು ಫ್ಯಾನ್ ಹಾಕ್ಕೊಳ್ಳೋದು, ವಿಂಡೋ ಓಪನ್ ಮಾಡಿಕೊಂಡು ಅಡುಗೆ ಮಾಡೋದು ಈ ರೀತಿ ಮಾಡಬಾರ್ದು. ಈ ರೀತಿ ತಟ್ಟಿ ತಟ್ಟಿ ನೀವು ನೀವೆಷ್ಟು ಸರಿ ಮಾಡ್ತೀರೋ ಅದೇ ರೀತಿ ತಟ್ಟಿ ಈ ರೀತಿ ಒಂದು ಪ್ಲೇಟ್ನ ಮುಚ್ಚಬೇಕಾಗುತ್ತೆ. ಅದೇ ರೀತಿಯೇ ಎಲ್ಲ ಟೈಮಲ್ಲೂ ಇದೇ ರೀತಿಯೇ ಮಾಡ್ಕೊಳ್ತಾ ಇದ್ದಾರೆ. ಸೊ ಫಿಲ್ಟರ್ ಮಾಡಿಕೊಂಡು ನೀಟಾಗಿ ಅದನ್ನು ಕ್ಲೋಸ್ ಮಾಡಿ ಇಡಬೇಕು. ಅದು ಗಾಳಿಗೆ ಬಿಡಬಾರ್ದು, ಯಾಕಂತಂದರೆ kajjaya ಸ್ಮೂತಾಗಿ ಚೆನ್ನಾಗಿ ಬರೋದಿಲ್ಲ. ಹಂಗಾಗಿ ಈ ಎಲ್ಲ ಟಿಪ್ಸು ಫಾಲೋ ಮಾಡಬೇಕಾಗುತ್ತೆ. ಅಷ್ಟು ಸುಲಭವಾಗಿ ಫಸ್ಟ್ ಟೈಮ್ ಟ್ರೈ ಮಾಡಿದ್ರು ಈ kajjaya ಬರೋದಿಲ್ಲ. ಇಷ್ಟೆಲ್ಲ ನೀವು ಟಿಪ್ಸ್ ಫಾಲೋ ಮಾಡಿದ್ರೇ kajjaya ಹಂಡ್ರೆಡ್ ಪರ್ಸೆಂಟ್ ಸ್ಮೂತಾಗಿ ಬರೋದಕ್ಕೆ ಸಾಧ್ಯ ಆಗುತ್ತೆ. ಈ ರೀತಿ ನೋಡಿ, ಈ ರೀತಿ ಉಂಡೆ ಥರ ಬರಬೇಕು ಅದು. ಸೊ ಇದು ಹಾರೋದಕ್ಕೆ ಬಿಡಬಾರ್ದು. ಇದೇ ರೀತಿ ಪ್ರೆಸ್ ಮಾಡಿ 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 ನೀವೇನು ಮಾಡಬೇಕು, ಒಂದು ಪ್ಲೇಟ್ನ ನೀಟಾಗಿ ಅದು ಕವರಪ್ ಆಗುವಷ್ಟು ನೀವು ಪ್ಲೇಟ್ನ ಮುಚ್ಚಬೇಕಾಗುತ್ತೆ. ಸೊ ನೆಕ್ಸ್ಟ್ ಪ್ರೋಸೆಸ್ ಏನಿದೆ ಅಂತ ತೋರಿಸ್ತೀನಿ. ಇಲ್ಲಿ ಎಳ್ಳು ತೊಗೊಂಡಿದ್ದಾರೆ, ಬಿಳಿ ಎಳ್ಳು. ಇದು ಎಷ್ಟು ರುಚಿ ಕೊಡುತ್ತೆ ಗೊತ್ತಾ? ಸೊ ನೀವು ಎಷ್ಟಾದರೂ ಹಾಕ್ಕೊಳ್ಬೋದು. ಸೊ ಇವಾಗ ನಾವು ಎಳ್ಳು ಕೂಡ ಹಾಕಿ ಹುರ್ಕೊಳ್ತಾ ಇದ್ದೀವಿ. ಸೊ ಇದ್ರ ಜೊತೆ ನಮ್ಮತ್ತೆ ಗಸಗಸೆ ಕೂಡ ಆ್ಯಡ್ ಮಾಡ್ಕೊಳ್ತಿದ್ದಾರೆ. ಗಸಗಸೆ ವೆರಿ ಇಂಪಾರ್ಟೆಂಟ್ ಇಂಗ್ರೀಡಿಯೆಂಟ್ ಅಂತಲೇ ಹೇಳ್ಬೋದು. ಇದು ಒಂದು ಫೋರ್ ಟೇಬಲ್ ಸ್ಪೂನ್ ಆ್ಯಡ್ ಮಾಡ್ಕೊಂಡಿದ್ದಾರೆ. ಇದು ಕೂಡ ಸ್ವಲ್ಪ ಬ್ರೌನಿಶ್ ಆಗೋವರೆಗೂ ಸ್ವಲ್ಪ ಹುರ್ಕೊಂಡು ಈ ಎರಡನ್ನೂ ಎತ್ತಿಟ್ಕೊಂಡಿದ್ದಾರೆ. ಸೊ ಎರಡು ಇಂಗ್ರೀಡಿಯೆಂಟ್ ತುಂಬಾ ಇಂಪಾರ್ಟೆಂಟು, ತುಂಬಾ ಟೇಸ್ಟ್ ಕೊಡೋವಂಥ ಇಂಗ್ರೀಡಿಯೆಂಟ್ ಅಂತಲೇ ಹೇಳ್ಬೋದು. ಹಾಗೆ ಒಂದು ಕೊಬ್ಬರಿ ಇರುತ್ತಲ್ವ ಫುಲ್ಲು, ಅದರಲ್ಲಿ ಒಂದು ಕಾಲು ಭಾಗ ತೊಗೊಂಡು ಕಟ್ ಮಾಡಿ ಪೌಡರ್ ಮಾಡ್ಕೊಂಡಿದ್ದಾರೆ. ಸೊ ಇದಕ್ಕೆ ನಾವು ಒಂದು ಏಳರಿಂದ ಎಂಟು ಏಲಕ್ಕಿನ ಆ್ಯಡ್ ಮಾಡ್ಕೊಳ್ತಾ ಇದ್ದೀವಿ. ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ, ಅದು ಫ್ಲೇವರ್ ಕೂಡ ತುಂಬ ಚೆನ್ನಾಗಿ ಬರ್ತಾ ಇರುತ್ತೆ. ಯಾವುದೇ ಸ್ವೀಟಿಗೆ ಲವಂಗ ಅಥವಾ ಏನು ಏಲಕ್ಕಿ ಇದೆಲ್ಲ ತುಂಬಾ ಸ್ಮೆಲ್ ಕೊಡುತ್ತೆ. ಸೊ ಏಲಕ್ಕಿ ಕೂಡ ತುಂಬಾ ಸ್ಮೆಲ್ ಕೊಡುತ್ತೆ. ಹಂಗಾಗಿ ಅದ್ರ ಜೊತೆ ಒಣಶುಂಠಿ ಪೌಡರ್ ಕೂಡ ಒಂದು ಕಾಲು ಟೇಬಲ್ ಸ್ಪೂನ್ ಹಾಕೊಂಡಿದ್ದಾರೆ, ಜಾಸ್ತಿ ಹಾಕೊಳ್ಬಾರ್ದು. ಸೊ ಇಲ್ಲಿ ಎಷ್ಟು ಹಾಕೊಂಡಿದ್ದಾರೆ ಅಂತ ನಿಮಗೆ ಗೊತ್ತಾಗ್ತಿದೆ. ಇದು ಕೂಡ ಪೌಡರ್ ಮಾಡಿ ಇಟ್ಕೊಂಡಿದ್ದಾರೆ. ಸೊ ನೆಕ್ಸ್ಟ್ ಪ್ರೋಸೆಸ್ಸು ಇದು ತುಂಬಾ ಇಂಪಾರ್ಟೆಂಟು. ಸೊ ಈಗ ಒಂದು ಕೆ ಜಿ ಅಕ್ಕಿಗೆ ಒಂದು ಕೆ ಜಿ ಬೆಲ್ಲನ ಆ್ಯಡ್ ಮಾಡ್ಕೊಂಡಿದ್ದಾರೆ. ಸ್ವಲ್ಪ ಪುಡಿ ಮಾಡಿ ಇದು ಪಾಕ ತೆಗೆಯೋವರೆಗೂ ಏನೋ ಟೆನ್ಷನ್ ಆಗಿ ಇದ್ದೀವಿ ಅನ್ನೋಷ್ಟು ಫೀಲ್ ಆಗ್ತಿರುತ್ತೆ, ಅಷ್ಟು ಚೆನ್ನಾಗಿ ಬರಬೇಕು ಅನ್ನೋ ಇಂಟೆನ್ಷನ್ ಇರುತ್ತಲ್ವ. ಸೊ ಹಾಗಾಗಿ ಈಗ ಸ್ವಲ್ಪ ಇದು ಕರಗುವಷ್ಟು ನೀರಾಕಿ ಇದು ಪಾಕ ಬರೋವರೆಗೂ ನೀವು ಚೆನ್ನಾಗಿ ಇದನ್ನು ಕುದಿಸ್ಕೊಳ್ಬೇಕಾಗುತ್ತೆ. ಯಾವ ರೀತಿ ಪಾಕ ಕಂಡುಹಿಡಿಯೋದು ಅನ್ನೋದನ್ನ ತೋರಿಸ್ತೀನಿ. ಈಗ ಪಾಕ ಹೇಗೆ ಕಂಡುಹಿಡಿಯೋದು ಅನ್ನೋದನ್ನ ತೋರಿಸ್ತೀನಿ. ಒಂದು ಬೌಲಲ್ಲಿ ನೀರು ಹಾಕ್ಕೊಂಡು ಆ ಪಾಕನ ಅದಕ್ಕೆ ಹಾಕ್ಕೊಂಡ್ರೆ ಕೈಯಲ್ಲಿ ನಿಮಗೆ ಒಂದು ಉಂಡೆ ಥರ ಬರುತ್ತೆ. ಸೊ ಅದು ಆ ಥರ ಬಂತು ಅಂದರೆ ಇದು ಪಾಕ ಹಂಡ್ರೆಡ್ ಪರ್ಸೆಂಟ್ ರೆಡಿಯಾಗಿದೆ ಅಂತ ಅರ್ಥ. ಸೊ ನಾವೇನು ಒಣ ಕೊಬ್ಬರಿ ಪೌಡರ್ ಮಾಡ್ಕೊಂಡಿದ್ವಿ, ಏಲಕ್ಕಿ ಎಲ್ಲ ಹಾಕ್ಕೊಂಡು ಅದನ್ನು ಇದಕ್ಕೆ ಆ್ಯಡ್ ಮಾಡ್ಕೊಳ್ತಾ ಇದ್ದಾರೆ. ಹಾಗೆ ಗಸಗಸೆ ಹಾಗೆ ಬಿಳಿ ಎಳ್ಳನ್ನ ಹುರ್ಕೊಂಡಿದ್ರಲ್ಲ ಅದನ್ನು ಕೂಡ ಈ ಟೈಮಲ್ಲಿ ಆ್ಯಡ್ ಮಾಡ್ಕೊಳ್ಬೇಕು. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಸೊ ಇದಕ್ಕೆ ಹಿಟ್ಟು ಹಾಕಬೇಕು. ಸೊ ಈಗ ಅಕ್ಕಿ ಹಿಟ್ಟು ಹಾಕಬೇಕಾದ್ರೆ ನೀವು ಯಾರಾದರೂ ಹೆಲ್ಪ್ ಕೂಡ ತೊಗೊಳ್ಬೋದು. ಸೊ ಇಲ್ಲಿ ನಮ್ಮ ಅತ್ತೆ ಒಂದೇ ಮಾಡ್ತಿದ್ದಾರೆ, ನಾನು ವೀಡಿಯೋ ಮಾಡ್ಕೊಳ್ತಾ ಇರೋದ್ರಿಂದ. ಸೊ ಹಂಗಾಗಿ ಇಬ್ಬರು ಹೆಲ್ಪ್ ಇದ್ದರೆ ಬೇಗ ಆಗುತ್ತೆ. ಯಾಕಂದರೆ ಒಬ್ರು ಹಿಟ್ಟು ಹಾಕ್ತಾಯಿದ್ರೆ ಒಬ್ಬರು ನೀಟಾಗಿ ಕಲಕಿಸ್ತಾ ಇರ್ಬೋದು ಕಲಕಿಸ್ತಾ ಇರ್ಬೋದು. ಯಾಕಂತಂದರೆ ಅದು ಗಂಟಾಗ್ಬಿಡುತ್ತೆ. ಸೊ ಯಾರಾದರೂ ಕಲಕಿಸ್ತಾ ಇದ್ದರೆ ಹಿಟ್ಟು ಹಾಕ್ತಾಯಿದ್ರೆ ಅದು ಕರೆಕ್ಟಾಗಿರುತ್ತೆ. ಸೊ ಕೈ ಕೂಡ ತುಂಬಾ ಪೇಯ್ನ್ ಆಗ್ತಿರುತ್ತೆ. ಸೊ ಅಭ್ಯಾಸ ಇದ್ದವರಿಗೆ ಏನು ತೊಂದರೆ ಇಲ್ಲ. ಸೊ ನೀಟಾಗಿ ಈ ರೀತಿ ಗಂಟು ಬರದೇ ಇರೋ ರೀತಿ ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಸೊ ಯಾವ ಒಂದು ಕನ್ಸಿಸ್ಟೆನ್ಸಿ ಬರೋವರೆಗೂ ನೀವೇನು ಮಾಡಬೇಕು ಅನ್ನೋದನ್ನ ತೋರಿಸ್ತೀನಿ.
ಇವಾಗ ನೀವು ನೋಡ್ತಾ ಇರ್ಬೋದು ಈ ಕನ್ಸಿಸ್ಟೆನ್ಸಿ ಎಷ್ಟಿದೆ ಅಂತ. ಈಗ ಈ ರೀತಿ ಎತ್ತಿದಾಗ ಈ ರೀತಿ ಅದೇ ಬೀಳ್ತಾ ಇರಬೇಕು, ಆ ರೀತಿ ಕನ್ಸಿಸ್ಟೆನ್ಸಿಯಲ್ಲಿ ಇರಬೇಕು. ತುಂಬ ಗಟ್ಟಿ ಇದ್ದರೆ ತುಂಬಾ ಕಷ್ಟ ಆಗುತ್ತೆ, kajjaya ಬರೋದಿಲ್ಲ. ಸೊ ಹಂಗಾಗಿ ಗಂಟು ಬರದೇ ಇರೋ ರೀತಿ ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಆಗಿದೆ ಅಂತ. ಈ ಹಿಟ್ಟು ಹಾಕಿದ್ಮೇಲೆ ಒಂದು ಹತ್ತು ನಿಮಿಷ ನೀವು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ತಳ ಹಿಡಿದೋ ರೀತಿ ನೀವು ನೋಡ್ಕೊಳ್ಬೇಕಾಗುತ್ತೆ. ಗ್ಯಾಸ್ ಮುಂದೆನೇ ಇರಬೇಕು ನೀವು. ಸೊ ಅದು ಕಲಕಿಸ್ತಾನೇ ಇರಬೇಕು, ಸ್ವಲ್ಪ ಬಿಟ್ಟರೆ ಅದು ತಳ ಹಿಡ್ಕೊಂಡು ಬಿಡುತ್ತೆ. ಸೊ ಇವಾಗ ಕೆಳಗಡೆ ಇಳಿಸಿದ್ದಾರೆ ಒಂದು ಹತ್ತು ನಿಮಿಷ ಬಿಟ್ಟು. ಸೊ ಹತ್ತು ನಿಮಿಷ ಕಾಲು ಗಂಟೆ ಬಿಟ್ಟು ಸೊ ಎಲ್ಲ ಅದು ಸೆಟ್ ಆದಮೇಲೆ ತುಂಬ ಚೆನ್ನಾಗಿ ಫ್ಲೇವರ್ ಬರ್ತಾ ಇರುತ್ತೆ. kajjaya ಮಾಡ್ತಾಯಿದ್ರೆ ಮನೆಯೆಲ್ಲ ಘಮ ಘಮ ಅಂತ ಇರುತ್ತೆ. ಸೊ ಇವಾಗ ನೀವು ನೋಡ್ಬೋದು, ಇದನ್ನು ನೀವೀಗ ಟ್ವೆಂಟಿ ಫೋರ್ ಅವರ್ಸ್ ಇದನ್ನು ಹಾಗೆ ಹೊರಗಡೆ ನೀವು ಫ್ರಿಜ್ಜಲ್ಲೆಲ್ಲ ಇಡಬಾರ್ದು, ಹೊರಗಡೆನೇ ಇಡಬೇಕು. ಸೊ ಈಗ ಎಲ್ಲ ನೀಟಾಗಿ ಪಾತ್ರೆ ಎಲ್ಲ ಬಳ್ದು ಸೈಡಿಗೆ ನಮ್ಮತ್ತೆ ಏನು ಪಾತ್ರೆಗೆ ಅಂಟಬಾರ್ದು ಅಂತ ಅಡುಗೆ ಎಣ್ಣೆನ ಆ್ಯಡ್ ಮಾಡ್ಕೊಳ್ತಿದ್ದಾರೆ. ಸೈಡಿಗೆಲ್ಲ ನೀಟಾಗಿ ಎಣ್ಣೆ ಬಿಟ್ಟು ನೀವು ಒಂದು ಪ್ಲೇಟ್ನ ಕ್ಲೋಸ್ ಮಾಡಿ ಇಡಿ. So next day twenty four hours ಆಗಬೇಕು ಕರೆಕ್ಟಾಗಿ. ಟ್ವೆಂಟಿ ಫೋರ್ ಅವರ್ಸ್ ಆದಮೇಲೆ ನೀವು ನೆಕ್ಸ್ಟ್ ಪ್ರೊಸೆಸ್ನ ಮಾಡಬೇಕು. ಈ ರೀತಿ ನೀವು ಮುಟ್ಟಿ ನೋಡಿದ್ರೆ ಅದು ನಿಮಗೆ ಸ್ಟಿಕ್ಕಿ ಸ್ಟಿಕ್ಕಿ ಥರ ಆಗಬಾರ್ದು. ಸೊ ಆವಾಗ ನಿಮಗೆ ಹಂಡ್ರೆಡ್ ಪರ್ಸೆಂಟು kajjaya ಆಗಿದೆ ಅಂತ. ಸೊ ಇವಾಗ ಸ್ವಲ್ಪ ಆಯಿಲ್ ಹಾಕ್ಬಿಟ್ಟು ಒಂದು ಲಿಡ್ನ ಕ್ಲೋಸ್ ಮಾಡಬೇಕು. ಇವಾಗ ಟ್ವೆಂಟಿ ಫೋರ್ ಅವರ್ಸ್ ಆದಮೇಲೆ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಇವಾಗ ನೋಡಿ, ಒಂದು ಸ್ವಲ್ಪನೂ ನಿಮಗೆ ಸ್ಟಿಕ್ಕಿ ಆಗಿಲ್ಲ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸೊ ಸೂಪರಾಗಿ ಬಂದಿದೆ. ಈಗ ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ನೀವು ಉಂಡೆ ತೊಗೊಂಡು ಈ ರೀತಿ ತಟ್ಕೊಳ್ಬೇಕು. ಸೊ ತಟ್ಟಿ ಮಧ್ಯದಲ್ಲಿ ಒಂದು ಹೋಲ್ ಮಾಡಿ ಎಣ್ಣೆ ಕಾದ್ಮೇಲೆ ಇದನ್ನು ಬಿಡಬೇಕು. ಲೋ ಫ್ಲೇಮಲ್ಲೇ ಇದನ್ನು ಬೇಯಿಸ್ಬೇಕಾಗುತ್ತೆ, ಯಾಕಂತಂದರೆ ಒಳಗಡೆ ಎಲ್ಲ ಬೇಯೋದಿಲ್ಲ. ಸೊ ಹಂಗಾಗಿ ಲೋ ಫ್ಲೇಮಲ್ಲೇ ಇಟ್ಟು ಚೆನ್ನಾಗಿ ಬೇಯಿಸ್ಬೇಕು.
Okay friends, ಇವಾಗ ನೀವು ನೋಡ್ಬೋದು ಫೈನಲ್ ಆಗಿ ಯಾವ ರೀತಿ ಬಂದಿದೆ kajjaya ಅಂತ. ಸೊ ಇಷ್ಟು ಮೆಥಡಲ್ಲಿ ನೀವು ಟ್ರೈ ಮಾಡಿದ್ರೆ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ನಿಮಗೆ kajjaya ಇದೇ ರೀತಿಯೇ ಬರುತ್ತೆ. ಸೊ ಒಂದು ಸ್ವಲ್ಪ ಒಂದು ಸ್ಟೆಪ್ ನೀವು ಫಾಲೋ ಮಾಡಿಲ್ಲ ಅಂದರೆ kajjaya ಕಂಪ್ಲೀಟಾಗಿ ಚೆನ್ನಾಗಿ ಬರೋದಿಲ್ಲ. ಸೊ ಇವಾಗ ಮುರಿದು ಕೂಡ ತೋರಿಸ್ತಾರೆ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ. ಸೊ ಇಷ್ಟು ಮೆಥಡಲ್ಲಿ ನೀವು ಟ್ರೈ ಮಾಡಿ ಇದೇ ರೀತಿ ರುಚಿಯಾಗಿ kajjayನ ಮಾಡ್ಕೊಳ್ಬೋದು. ಸೊ ತುಂಬಾ ಚೆನ್ನಾಗಿದೆ, ಸ್ವೀಟ್ ಕೂಡ ಪರ್ಫೆಕ್ಟಾಗಿತ್ತು. ಸೊ ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ. ಓಕೆ, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ ಅಂದ್ಕೊಳ್ತೀನಿ. ಸೊ ಇಷ್ಟ ಆದರೆ ಮಿಸ್ ಮಾಡದೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡದೆ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನನ್ನ ಚಾನಲ್ನ ಹೀಗೆ ನೋಡ್ತಾ ಇರಿ, ಸಪೋರ್ಟ್ ಮಾಡಿ. Thanks for watching. Bye. See in the next video.